ನಮಸ್ಕಾರ, A1 TV news ಕರ್ನಾಟಕಕ್ಕೆ ಸ್ವಾಗತ. ಇಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ARTO Jayaram Nayak sir ಇವರ ಒಂದು ಸಹಯೋಗದೊಂದಿಗೆ ಜಮಖಂಡಿಯಲ್ಲಿ ವಾಯುಮಾಲಿನ್ಯ ನಿಯಂತ್ರಣ ಮಾಸಾಚರಣೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ನವೆಂಬರ್ 2025ರಂದು ವಾಯುಮಾಲಿನ್ಯ ನಿಯಂತ್ರಣ ದಿನಾಚರಣೆಯನ್ನು ಮಾಡಲಾಯಿತು. ಇದರಲ್ಲಿ ಇನ್ಸ್ಪೆಕ್ಟರ್ ಶಿವಾನಂದ್ ಕಾರಜೋಳ್ ಸರ್ ಹಾಗೂ ಇನ್ಸ್ಪೆಕ್ಟರ್ ಭಾಗ್ಯಶ್ರೀ ಕಟ್ಟಿಮನಿ ಮೇಡಮ್ ಇವರು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು KSRTC Jamkhandi ಮತ್ತು KSRTC ಮುಧೋಳದಲ್ಲಿ ವಾಯುಮಾಲಿನ್ಯ ತಡೆಗಟ್ಟುವ ಮತ್ತು ನಿಯಂತ್ರಿಸುವ ಕಾರ್ಯಕ್ರಮವನ್ನು ನಡೆಸಿದರು ಹಾಗೂ ಜನರಿಗೆ ವಾಯು ಮಾಲಿನ್ಯದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಪ್ರಭುಲಿಂಗೇಶ್ವರ ಫ್ಯಾಕ್ಟರಿ ಹಾಗೂ JK ಫ್ಯಾಕ್ಟರಿಗಳಲ್ಲಿಯೂ ಕಾರ್ಯಕ್ರಮವನ್ನು ಮಾಡಲಾಯಿತು. ಹಾಗೂ ಜಮಖಂಡಿಯ ಆಟೋ ರಿಕ್ಷಾ ಸ್ಟಾಪ್ ಮತ್ತು ಹಲವಾರು ಶಾಲಾ ಕಾಲೇಜುಗಳ ಮಕ್ಕಳಲ್ಲಿಯೂ ವಾಯು ಮಾಲಿನ್ಯ ನಿಯಂತ್ರಿಸುವ ಬಗ್ಗೆ ಅರಿವು ಮೂಡಿಸಿದರು.
ಪ್ರತಿ ವರ್ಷದಂತೆ ಈ ತಿಂಗಳು ನವೆಂಬರ್ ತಿಂಗಳು ವಾಯು ಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ತಿಂಗಳಾಗಿ ಆಚರಿಸ್ತಾ ಇದ್ದೀವಿ. ಇದನ್ನು ಬೇರೆ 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 ಆ್ಯಂಗಲಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ವಿ. ಆಲ್ರೆಡಿ ಪ್ಲಾನ್ ಮಾಡ್ಕೊಂಡಿದ್ವಿ. ನಮ್ಮ ಮೊದಲಿನ ದಿವಸ, ಉದ್ಘಾಟನೆ ದಿವಸ ಇದು ಯಾವುದಂತಂದರೆ ಸಸಿಗೆ ನೀರು ಹಾಕುವ ಮುಖಾಂತರ ಆ ದಿನವನ್ನು ದಿನಾಂಕ 6ರಂದು ಉದ್ಘಾಟನೆ ಮಾಡಿದ್ರು.
ನಂತರ ನಮ್ಮ ತನಿಖಾಧಿಕಾರಿಗಳು KSRC ಡಿಪೋಗಳಲ್ಲಿ, ಶುಗರ್ ಫ್ಯಾಕ್ಟರಿಗಳಲ್ಲಿ, ಸ್ಕೂಲ್ಗಳಲ್ಲಿ ಹೋಗಿ ಕಾರ್ಯಕ್ರಮವನ್ನು ಮಾಡ್ತಿರ್ತಾರೆ. ಇದು ಮಾಸಾಚರಣೆ ಪ್ರಯುಕ್ತವಾಗಿ ಈ ದಿನ ನಾವು ಸಾರ್ವಜನಿಕರಿಗೆ ಕಣ್ಣಿನ ತಪಾಸಣೆ ದಿನ ಅಂತ ಅಂದ್ಬಿಟ್ಟು ಇದು ಮಾಡ್ತೀವಿ, ತಪಾಸಣೆ ಮಾಡ್ತಾ ಇದ್ದೀವಿ ಸಾರ್ವಜನಿಕರಿಗೆ.
ಸರ್, ಎಲ್ಲರಿಗೂ ಫ್ರೀಯಾಗಿ ಇದನ್ನು ಮಾಡ್ತಾರೆ?
ನಾವು ಫ್ರೀಯಾಗಿ. ನಾವು ಮತ್ತು ಆರೋಗ್ಯ ಇಲಾಖೆಯವರು ಜಂಟಿಯಾಗಿ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ.
Okay, thank you.